ಹ್ಞೂ ಕಣೆ, ಬಾ.
ಹ್ಞೂ, ಎಲ್ಲಿ ತಗೊಂಬಂದಕ್ಕ ಸೊಪ್ಪ?
ಏ, ಕೆಳಗ್ ಬಂದಿದ್ರು ಕಣೆ, ಎಲ್ಲ ತಗಂತಿದ್ರು, ನಾನು ತಗೊಂಡು ಇಪ್ಪತ್ತು ರೂಪಾಯಿ ಕೊಟ್ಟು.
ಎಷ್ಟು ಕೊಟ್ಟು? ಏ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ಯಲ್ಲಕ್ಕ ಈ ಸೊಪ್ಪಿಗೆ? ಹಂಗೆ ಒಂಚೂರು ಕಾಲು ಹಾಕೊಂಡು ದೇವಸ್ಥಾನ ಕಡೆಗೆ ಹೋಗಿದ್ರೆ ಹತ್ತು ರೂಪಾಯಿಗೆ ಸಿಗೋದು.
ಹ್ಮ್ ಅಲ್ಲೇನು ಪುಕ್ಸಟ್ಟೆ ಕೊಡಾರ? ಹತ್ತು ರೂಪಾಯಿಗೆ ಕೊಡ್ತಾರೆ. ಆ, ತಂದು ಒಂದು ವಾರ ಆಗಿರುತ್ತೆ, ಸೊಪ್ಪೆಲ್ಲ ಸತ್ತೆ ಹೋಗಿರುತ್ತೆ. ನೋಡಿದೆ ಏನ್ ಫ್ರೆಶ್ ಆಗೈತಿ ಸೊಪ್ಪು.
ಹ್ಞೂ, ಏನಿಲ್ಲ ತಗೋ, ಅಲ್ಲಿ ಕಡಿಮೆನೇ ಸಿಗೋದು, ಚೆನ್ನಾಗೇ ಇರೋದು.
ಹಾ. ಹ್ಮ್, ಸರಿ ಆಯ್ತು, ನೀನ್ ಬಂದ್ ವಿಷಯ ಹೇಳವ ಫಸ್ಟು, ಕೆಲ್ಸ ಐತ್ ನಂಗೆ.
ಏನಿಲ್ಲ, ಇನ್ಸ್ಟಾಲ್ಮೆಂಟಲ್ಲಿ ಕುಕ್ಕರ್ ತಗೊಂಡಿದ್ದೆ. ಆ ಯಪ್ಪ ಬಂದಾನೆ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬಿಟ್ಟವ್ರೆ, ಈಗ ಬಂದಾನೆ ಆ ಯಪ್ಪ. ಒಂದು ಮುನ್ನೂರೈವತ್ತು ರೂಪಾಯಿ ಇದ್ರೆ ಕೊಡಕ್ಕ ಇಲ್ಲಿ, ಕೊಡ್ತೀನಿ ನಮ್ಮ ಮನೆಯವ್ರು ಬಂದಾಗ.
ಆಯ್ತಾ ಇಲ್ವಾ ಇರು ನೋಡ್ತೀನಿ. ಅಮ್ಮ ಬಂಗಾರಿ, ಬಾ, ಅಲ್ಲಿ ಪರ್ಸ್ ಐತೆ ಒಳಗಡೆ, ಎತ್ಕೊಂಡ್ ಬಾ. ಪರ್ಸಲ್ಲಿ ಐತಾ ಇಲ್ಲೋ ಗೊತ್ತಿಲ್ಲ, ನನ್ ತಲೂ ಇರ್ಲಿಲ್ಲ ಕಾಸು. ನೋಡ್ತೀನಿ ತಡಿ, ಇದ್ರು ಕೊಡ್ತೀನಿ. ಕೊಡು ಮಗನೆ. ಅಯ್ಯೋ, ಇಲ್ಲೇ ಇಟ್ಟಿದ್ದೆ ಕಣೆ, ಇಲ್ಲೇ ಇಟ್ಟಿದ್ದೆ ಕಣೆ. ಐನೂರು ರೂಪಾಯ ಇಲ್ಲ ಕಣೆ ಕಾಸು.
ಹ್ಞೂ, ಸರಿ ಬಿಡ್ರಿ, ಮೇಲ್ಗಡೆ ಮನೆಯವ್ರು ಕೇಳ್ತೀನಿ.
ಇಲ್ಲ. ಫಸ್ಟ್ ಆ ಕೆಲಸ ಮಾಡು ಹೋಗು.